ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಎಸ್ ಸರ್, ಎಫರ್ಟ್ ಇದೆ ಸರ್.
ಇವತ್ತೇನು ಸರ್ ಟೊಮೆಟೊ ರೇಟ್ಲು?
ಇವತ್ತು ರೇಟ್ ನಾಟಿ ನೂರ ಐವ ಅರವತ್ತು ರೂಪಾಯಿ ಸರ್ ಟಾಪು.
ಸೀಡ್ಸು?
ಸೀಡ್ ನೂರ ಎಂಬತ್ತು ರೂಪಾಯಿ ಸರ್ ಟಾಪು.
ಓಕೆ ಸರ್, ಮೇ ತಿಂಗಳಲ್ಲಿ ಟೊಮಾಟೊ ರೇಟ್ಗಳು ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ?
ಹ್ಞೂ, ಜಾಸ್ತಿ ಆಗುತ್ತೆ ಸರ್.
ಸರ್ ಒಂದು ಅಂದಾಜಾಗಿ ಎಷ್ಟು ಹೋಗ್ಬೋದು?
ಮುನ್ನೂರು ಮುನ್ನೂರೈವತ್ತು ರೂಪಾಯಿ, ನಾನ್ನೂರು ರೂಪಾಯಿ ಟಾಪ್ ಸರ್.
ಹಾಂ ಹಾಂ ಓಕೆ ಸರ್, ಕಳೆದ ಒಂದು ಮೂರು ತಿಂಗಳಿಂದ ರೇಟ್ಗಳು ಕಡಿಮೆ ಆಗಿದೆ, ಕಾರಣ?
ಹಾಂ, ಕಾರಣ ಪಾರ್ಸಲ್ ಸ್ಟಾಪ್ ಆಗಿದೆ ಸರ್.
ಪಾರ್ಸಲ್ ಸ್ಟಾಪ್ ಆಗಿದೆ.
ಹ್ಞೂ,
ಸರ್, ಯಾವ ತಿಂಗಳಲ್ಲಿ ಟೊಮೆಟೊ ಮಾರ್ಕ್ ಕೋಲಾರ ಮಾರ್ಕೆಟಲ್ಲಿ ರೇಟ್ ಜಾಸ್ತಿ ಆಗುತ್ತೆ?
ಇವತ್ತು May June sir.
okay, May ಜೂನಲ್ಲಿ ರೇಟ್ ಜಾಸ್ತಿ ಆಗುತ್ತೆ.
ಹ್ಞೂ,
ಸರ್, ಪಾರ್ಸಲ್ ಅವರು ಯಾವ ತಿಂಗಳಲ್ಲಿ ಬರ್ತಾರೆ ಕೋಲಾರ ಮಾರ್ಕೆಟ್ಗೆ?
ಕೋಲಾರ ಈ ಮಂತ್ ಬರ್ತಾ ಇದೆ ಸರ್, ಬರ್ತಾ ಇದೆ.
ಮೇ ತಿಂಗಳಲ್ಲಿ ಬರ್ತಾರೆ. ಹಾಂ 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 ಸರ್, ಮತ್ತು ಯಾವ್ಯಾವ ಸ್ಟೇಟ್ಗಳಿಂದ ಬರ್ತಾರೆ ವ್ಯಾಪಾರ ಪಾರ್ಸಲ್ ಅವರು?
ಒಡಿಸ್ಸಾ, ಬೆಂಗಾಲ್, ದಿಲ್ಲಿ,
ಓಕೆ. ಹ್ಞೂ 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 ಹ್ಞೂ
ಛತ್ತೀಸ್ಗಢ, ಮಹಾರಾಷ್ಟ್ರ.
ಛತ್ತೀಸ್ಗಢ, ಮಹಾರಾಷ್ಟ್ರ ಕಡೆಯಿಂದ ಬರ್ತಾರಾ? ಹಾಂ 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 ಸರ್, ಪಾರ್ಸಲ್ಗೆ ಯಾವ ಥರ ಕ್ವಾಲಿಟಿ ಇರಬೇಕು ನಿಮಗೆ? ಸರ್, ಪಾರ್ಸಲ್ಗೆ ಯಾವ ಥರ ಕ್ವಾಲಿಟಿ ಇರಬೇಕು?
ಹಾಫ್ ಹಾಫ್ ಕಲರ್, ಸ್ವಲ್ಪ ಕಲರ್.
ಓಕೆ, ದಪ್ಪ ಇರಬೇಕು. ಓಕೆ ಸರ್, ಕೋಲಾರ ಮಾರ್ಕೆಟಿಂದ ನಾಟಿ ಜಾಸ್ತಿ ಎಕ್ಸ್ಪೋರ್ಟ್ ಆಗುತ್ತಾ, ಸೀಡ್ಸ್ ಎಕ್ಸ್ ಜಾಸ್ತಿ ಎಕ್ಸ್ಪೋರ್ಟ್ ಆಗುತ್ತಾ?
ಹಾಂ, ನಾಟಿ ಸರ್.
ರೀಸನು?
ಇದನ್ನು ಲೈ ನಾಟಿ ಜ್ಯಾದ ಲೈಕ್ ಮಾಡಿದ್ದೀವಿ.
ಲೈ ನಾಟಿನ ಜಾಸ್ತಿ ಲೈಕ್ ಮಾಡ್ತಾರೆ.
ಹ್ಞೂ,
ಓಕೆ ಸರ್, ನಿಮಗೆ ಯಾವ ವೆರೈಟಿ ಬೆಸ್ಟು ಪಾರ್ಸಲ್ಗೆ? ಸಾಹೋನ, ಬಾಹೋನ, ಜೈವೋನ?
ಸಾಹು ಸರ್.
ಸಾಹೋ. ಓಕೆ ಸರ್, ಇವಾಗ ನಾಟಿ ಮಾಡಿದ್ರೆ ರೇಟ್ ಸಿಗುತ್ತಾ ರೈತರಿಗೆ?
ಹ್ಞೂ, ರೇಟ್ ಇದೆ ಸಿಗುತ್ತೆ.
ಸಿಗುತ್ತೆ. ಸರ್, ಮೇ ತಿಂಗಳಲ್ಲಿ ಎಷ್ಟು ಹೋಗ್ಬೋದಾ ಒಂದು ಆವ್ರೇಜಾಗಿ?
ಅವರೇಜ್ ನಾನು ಮುನ್ನೂರೈವತ್ತು ನಾನ್ನೂರು ರೂಪಾಯಿ.
ಮುನ್ನೂರೈವತ್ತು ನಾನ್ನೂರು ಹೋಗುತ್ತೆ. ಸರ್, ಪ್ರೆಸೆಂಟ್ ಈಗ ಕೋಲಾರ ಮಾರ್ಕೆಟ್ಗೆ ಯಾವ ಕಡೆಯಿಂದ ಮಾಲ್ ಬರ್ತಿದೆ ಈಗ?
ಲೋಕಲ್ ಆಂಧ್ರ ಅಲ್ಲಿ.
ಲೋಕಲ್ ಮತ್ತು ಆಂಧ್ರ ಬರ್ತಿದೆ ಜಾಸ್ತಿ. ಓಕೆ ಸರ್, ಇವಾಗ ನಾಟಿ ಮಾಡಿದ್ರೆ ರೇಟ್ ಸಿಗುತ್ತೆ ಅಂತ ಹೇಳ್ತೀರಾ?
ಏನು ಸರ್?
ಇವಾಗ ನಾಟಿ ಮಾಡಿದ್ರೆ ರೇಟ್ ಸಿಗುತ್ತೆ ಅಂತ ಹೇಳ್ತೀರಾ?
ಹಾಂ, ಇದೆ ಸರ್.
ಓಕೆ ಸರ್, ನಿಮಗೆ ಪಾರ್ಸಲ್ಗೆ ಯಾವ ಥರ ಇರಬೇಕು ಬರೀ ಕ್ವಾಲಿಟಿ ತೋರಿಸ್ತೀರಾ?
ಇಲ್ಲ,
ಸರ್, ಇದು ಯಾವ ಮಾರ್ಕೆಟ್ಗೆ ಬೆಸ್ಟ್ ಸರ್? ಯಾವ ಮಾರ್ಕೆಟ್ಗೆ?
ಪಾರ್ಸಲ್ ಇಷ್ಟ.
ಪಾರ್ಸಲ್ಗೆ ಬೆಸ್ಟು.
ಹಾಂ,
ಓಕೆ ಸೊ ನೆಕ್ಸ್ಟ್ ಮಂತಲ್ಲಿ ರೇಟ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀರಾ?
ಹ್ಞೂ,
ಸರ್, ಪ್ರೆಸೆಂಟು ಕೋಲಾರ ಮಾರ್ಕೆಟ್ಗೆ ಯಾವ ವೆರೈಟಿ ಜಾಸ್ತಿ ಬರ್ತಿದೆ ಐಟಮು?
ಹಾಂ, ಸಾಹು ಬಾಹು ಸರ್.
ಸಾಹು ಮತ್ತು ಬಾಹು ಜಾಸ್ತಿ ಬರ್ತಿದೆ. Okay sir, okay sir, thank you sir.